Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಕಿರ್ಗೋಲ್ ಸಂತೆ. ಸೊ ಇಲ್ಲಿ ತುಂಬ ಒಳ್ಳೊಳ್ಳೆ ಮರಿಗಳಿದ್ದಾವೆ. ಸೊ ನಮ್ಮ ಹುಡುಗನ ಹತ್ರನೇ. ಸೊ ಅವ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ ಈಗ ಮರಿಗಳ ಬಗ್ಗೆ ಎಲ್ಲ. ಇವೆರಡು ಮರಿಗಳು ಮತ್ತು ಇವಿಷ್ಟು ಮರಿಗಳು ಕೂಡ ಇವ್ರದ್ದೇನೆ. ಸೊ ಒಳ್ಳೆ ಜಾತಿಲಿದ್ದ ಮರಿಗಳು ಮತ್ತು ರೀಸನಬಲ್ ಪ್ರೈಸಲ್ಲಿ ಕೊಡ್ತಿದ್ದಾನೆ. ಸೊ ವಿಡಿಯೋ ಕೊನೆಯವರೆಗೂ ನೋಡಿ. ತುಂಬ ಒಳ್ಳೆ ಜಾತಿ ಮರಿಗಳಿದಾವೆ ಮಾತ್ರ ಇಲ್ಲಿ. ಹಾಗೆ ಏನು ಕಾಸ್ಟ್ಲಿ ಇಲ್ಲ, ತುಂಬ ರೀಸನಬಲ್ ಪ್ರೈಸ್, ಎಲ್ಲೂ ಕೂಡ ಸಿಗಲ್ಲ ಈ ಥರ. ಲಿಖಿತ್, ಇವಾಗ ನಿನ್ನ ಬಗ್ಗೆ ಹೇಳು.
ಅಣ್ಣ, ನಮ್ಮ ಹೆಸರು ಲಿಖಿತ್ ಅಂತ.
ಲಿಖಿತ್, ಯಾವೂರು?
ದೊಡ್ಡಗೌಡನ ಕೊಪ್ಪಲು. ದೊಡ್ಡಗೌಡ ಇಲ್ಲಿಂದ ಒಂದು ಕಿಲೋಮೀಟ್ರ್ ಐತೆ ಅಷ್ಟೇ
ದೊಡ್ಡಗೌಡನ ಕೊಪ್ಪಲು. ಎಲ್ಲ ಕಿರ್ಗಾಲ್ ಸಂತೆಯಿಂದ ಒಂದು ಕಿಲೋಮೀಟ್ರು. ಸೊ ಈಗ ನಿನ್ನ ಹತ್ರ ಎಷ್ಟು ಮರಿಗಳವೆ?
ಅಣ್ಣ. ಈಗ ಸದ್ಯಕ್ಕೆ ಒಂದು ಹತ್ತು ಮರಿ ಅಣ್ಣ.
ಹತ್ತು ಮರಿ. ಗಂಡ ಹೆಣ್ಣ?
ಅಣ್ಣ, ಗಂಡು ನಾಲ್ಕು ಗಂಡು, ಐದು ಹೆಣ್ಣು,
ಐದು ಹೆಣ್ಣು, ಒಂಬತ್ತು ಅದಲ್ಲ.
ಒಂಬತ್ತು. ಹೌದು, ಒಂದು ಕೊಟ್ಬಿಟ್ಟಿನಿ, ಒಂದು ಐದು ಕೊಟ್ಟಿದ್ದೀನಿ
ಒಂದು ಕೊಟ್ಬಿಟ್ರಿ ಈಗ ಐದು. ಸೊ ಒಟ್ಟು ಟೋಟಲ್ ಎಷ್ಟಿದೆ ನಿಮ್ಮ ಹತ್ರ?
ಅಣ್ಣ. ಟೋಟಲ್ ಇವತ್ತು ಒಂದು ಹದಿನೈದು ಮರಿ ಇದೆ.
ಹದಿನೈದು ಮರಿ. ಸೊ ಎಲ್ಲ ಒಳ್ಳೆ ಜಾತಿ ಮರಿಗಳು.
ಜಾತಿ ಮರಿನ ಅಣ್ಣ.
ಸೊ ಇವೆಲ್ಲ ಇವು ಪ್ಯೂರ್ ಬರ್ತವೆ ಇವು.
ಅಣ್ಣ ಪ್ಯೂರ್ ಅಣ್ಣ, ನೋಡೋಣ, ಬುಡ ನೋಡೋಣ, ಎದೆ ಭಾಗ ನೋಡೋಣ.
ಅಂದರೆ ಈಗ ಒಂದು ಎರಡೂವರೆ ತಿಂಗಳು ಮರಿನಾ?
ಹಾಂ, ಅಷ್ಟೇ ಅಣ್ಣ, ಜಾಸ್ತಿ ಆಗಿಲ್ಲ,
ಜಾಸ್ತಿ ಆಗಿಲ್ಲ, ಎರಡೂವರೆ ತಿಂಗಳು, ಎರಡು ಮುಕ್ಕಾಲು ತಿಂಗಳಲ್ಲಿ.
ಅಷ್ಟೇ ಅಷ್ಟೇ
ಸೊ ಈಗ ಇವು ಏನು ಬೆಲೆ ಆಗವೆ?
ಅಣ್ಣ. ಇವು ಇಪ್ಪತ್ನಾಲ್ಕುವರೆ ಹೇಳ್ತೀನಿ.
ಇಪ್ಪತ್ನಾಲ್ಕೂವರೆ. ಅಂದರೆ ಸಿಂಗಲ್ಲ ಜೋಡಿನ?
ಜೋಡಿ ಜೋಡಿ ಅಣ್ಣ.
ಜೋಡಿ ಇಪ್ಪತ್ನಾಲ್ಕೂವರೆ. ಅಲ್ಲ, ಅದು ಬೇರೆ ಕಡೆ ಇಪ್ಪತ್ತೈದು ಸಾವಿರ ಇಪ್ಪತ್ತಾರು ಸಾವಿರ ಹೇಳ್ತಾರೆ, ಅದಕ್ಕೆ ಕೇಳಿದೆ.
ಅಣ್ಣ, ಇದು ಒಂದೇ ಇಪ್ಪತ್ತು ಸಾವಿರ ಮೇಲೆ ಮಾರ್ತಾರೆ, ಬೇಡ ನಮ್ಗೆ.
ಜೋಡಿ ಇಪ್ಪತ್ನಾಲ್ಕು. ಸೊ ಈಗ ಯಾರು ಇಷ್ಟಪಟ್ಟು ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀಯ?
ಮಾಡ್ಕೊಡ್ತೀನಿ ಅಣ್ಣ. ನಿಮ್ಮ ಚಾನಲಿಂದ ಬಂದರೆ ಇನ್ನೂ ಕಮ್ಮಿ ಮಾಡ್ಕೊಡ್ತೀನಿ,
ಅಂದರೆ ನಮ್ಮ ಚಾನಲ್ ಸೈಡಿಂದ ಬಂದರೆ ಇನ್ನೂ ಕಮ್ಮಿ ಮಾಡ್ಕೊಡ್ತೀರಾ? ಸೊ ಈಗ ನಮ್ಮ ಸಬ್ಸ್ಕ್ರೈಬರ್ ಬಂದರೆ ಇನ್ನೂ ಕಮ್ಮಿ ಮಾಡ್ಕೊಡ್ತೀರಾ?
ಕಮ್ಮಿ ಮಾಡ್ಕೊಡ್ತೀನಿ ಅಣ್ಣ. ನಿಮ್ಮ ಹೆಸರು ಹೇಳ್ತು ಬಂದ್ರಿ
ಸ್ವಲ್ಪ ಜೋರಾಗಿ ಮಾತಾಡಿ, ಕೇಳಿಸಲ್ಲ.
ಅಣ್ಣ. ನಿಮ್ಮ ನಿಮ್ಮ ಸಬ್ಸ್ಕ್ರೈಬರ್ ಬಂದರೆ ಇನ್ನೂ ಕಮ್ಮಿ ಮಾಡ್ಕೊಡ್ತೀನಿ
ಜೋ ಇನ್ನೂ ಕಮ್ಮಿ ಮಾಡ್ಕೊಡ್ತೀರಾ? ಸೊ ಈಗ ಇದು ಈ ಮರಿಗಳಿಗೆ ಏನೇನು ಮೇವು ಕೊಡ್ಬೋದು? ಯಾಕೆಂದರೆ ಇವು ಇನ್ನೂ ಎರಡು ಮುಕ್ಕಾಲು ತಿಂಗಳು ಅಷ್ಟರಲ್ಲೇ ಮೇವು ಮೇಯ್ತವೆ.
ಅಣ್ಣ. ಎಲ್ಲನೂ ಮೇಯ್ತವಣ, ಮೇವು ಮೇಯ್ತವ, ಕಾಡಲ್ಲೂ ಮೇಯ್ತವಣ.
ಕಾಡಲ್ಲಿ ಬಿಟ್ರೆ ಅಭ್ಯಾಸ ಆಗವೆ,
ಹಾಂ, ಅಭ್ಯಾಸ ಆಗೋಣ. ಬೇಕಾದ್ರೆ ಆ ವಿಡಿಯೋನು ಕಳ್ಸ್ಕೊಡ್ತೀನಿ ನಿಮಗೆ, ಕಾಡಲ್ಲಿ ಮೇಯ್ತಾರೆ.
ಅಲ್ಲಿ ಮೇಯ್ತಾ ಇರೋದನ್ನು.
ಹಾಂ ಹೌದು
ಸೊ ಈಗ ಇವಕ್ಕೆ ಹಾಲೇನಾದ್ರು ಕೊಡಬೇಕಾ?
ಅಣ್ಣ. ಹಾಲು ಹಾಕೋರು ಇನ್ನೂ ಚಂದ ಅಣ್ಣ,
ಇನ್ನೂ ಚೆನ್ನಾಗಿ ಬರ್ತವೆ, ಫಾಸ್ಟ್ ಗ್ರೋತ್ ಇರುತ್ತೆ.
ಫಾಸ್ಟ್ ಗ್ರೋತ್ ಇರ್ತವೆ ಇನ್ನೂ. ನೋಡೋಣ ಹೆಂಗಿದ್ದು ಮರಿ ಉಟ್ಕೊಂಡಿರುತ್ತೆ,
ಅಂದರೆ ತುಂಬ ಒಳ್ಳೆ ಜಾತಿಲಿ ಐತೆ.
ಒಳ್ಳೆ ಜಾತಿಲಿ ಐತೆ ಅಣ್ಣ. ಹೆಂಗಿದ್ದಣ್ಣ ಎಲ್ಲ ಬಿಡ,
ಅಲ್ಲ, ಭುಜ ತೋರಿಸಿ, ಭುಜ ಇದು. ಸೊ ಈಗಲೇ ಒಳ್ಳೆ ಬಾಡಿ ಶೇಪ್ ಎಲ್ಲ ತುಂಬ ಚೆನ್ನಾಗೈತೆ, ಲೆಂತು ಹೈಟ್ ಎಲ್ಲ.
ಪೈಲ್ವಾನ್ ಪೈಲ್ವಾನ್ ಆದಂಗೆ ಆಯ್ತದ ಅಣ್ಣ ಬಾಡಿ ಬಿಲ್ಡರ್
ಸೊ ಇವು ಬಿಟ್ಟು ಇನ್ನೂ ಮರಿಗಳಿದಾವಲ್ಲ, ಅವತ್ರದ್ದು ಏನು ಬೆಲೆ?
ಅಣ್ಣ. ಅವು ನಾನಾ ಥರ ಅಣ್ಣ, ಅಲ್ಲಿ ಹೆಣ್ಣು ಮರಿಗಳವೆ
ಅಲ್ಲಿ ಬನ್ನಿ, ಅಲ್ಲಿ ತೋರಿಸಿ. ಅಲ್ಲಿ ಲಿಖಿತಿಗೆ ಎಲ್ಲ ಮರಿಗಳ್ದು ರೇಟ್ ಹೇಳು ಮತ್ತು ವಯಸ್ಸು ಹೇಳು. ಏನು ವಯಸ್ಸು, ಏನು ಬೆಲೆ ಇದೆ ಹೇಳಿ.
ಅಣ್ಣ. ಇದು ಇದೊಂದು ನಾಲ್ಕು ತಿಂಗಳು ದಂಡೆಗಾಗೈತೆ, ಮೂರು ತಿಂಗಳು ಮೇಲಾಗೈತೆ.
ಈಗ ಮೂರು ತಿಂಗಳು ಮೇಲಾಗೈತೆ.
ಹಾಂ, ಬುಡ ನೋಡೋಣ ಹಿಂಗೆ ಮಂಡಿ.
ಅಂದರೆ ತುಂಬ ಚೆನ್ನಾಗೈತೆ, ಒಳ್ಳೆ ಜಾತಿಲಿ.
ಹಾಂ
ಸೊ ಅದಕ್ಕೆ ಏನು ಬೆಲೆ? ಅದಕ್ಕೆ
ಅಣ್ಣ, ಇದಕ್ಕೆ ಹದಿಮೂರುವರೆ ಹೇಳ್ತೀನಿ.
ಹದಿಮೂರುವರೆ ಸಾವಿರ.
ಹಾಂ,
ಸೊ ಒಳ್ಳೆ ಜಾತಿಲಿ ಐತೆ, ಅದಕ್ಕೆ ಹದಿಮೂರುವರೆ ಸಾವಿರನಾ?
ಹದಿಮೂರುವರೆ ಅಣ್ಣ. ಒಳ್ಳೆ ಜಾತಿಲ ಐತೆ, ಮರಿ ಹೆಂಗೈತೆ ಅಣ್ಣ ಈಗಲೇ, ಎಷ್ಟು ಉದ್ದ ಐತೆ,
ತುಂಬ ಲೆಂತ್ ಐತೆ ಇದು.
ಲೆಂತ್ ಐತೆ ಅದು
ಇದೇಳು, ಪಕ್ಕದ ಹೇಳು.
ಅಣ್ಣ ಇದು ಇನ್ನೂ ಇದು ಬುಡ ಬರುತ್ತಣ್ಣ, ಇನ್ನೂ ಸಣ್ಣ ಮರಿ, ಹಾಲು ಕುಡಿತೈತೆ ಇನ್ನು ನೋಡಿ, ಇನ್ನೂ ರೋಮನೆ ಹೊಡೆದಿಲ್ಲ.
ಇನ್ನೂ ಒಂದು ಎರಡೂವರೆ ತಿಂಗಳು ಅನ್ಸುತ್ತಲ್ಲ ಇದು?
ಎರಡು ತಿಂಗಳು ಅಷ್ಟೇ.
ಎರಡು ಎರಡು ತಿಂಗಳ ಮೇಲೆ ಒಂದು ಸ್ವಲ್ಪ ದಿವಸ ಇನ್ನು ಹಾಲ್ ಮೇಲೆ ಹಿಂಗೆ ಬರುತ್ತೆ.
ಹಾಲು ಹಾಲು ಮೇಲೆ ಐತಣ್ಣ. ಹಾಲು ಹಾಕಿದ್ರೆ ಹಿಂಗೆ ಬರ್ತಾವಣ್ಣ ಮರಿ.
ಸೊ ಅದಕ್ಕೆ ಏನು ಬೆಲೆ?
ಅಣ್ಣ ಇದಕ್ಕೆ ಹನ್ನೊಂದುವರೆ.
ಹನ್ನೊಂದೂವರೆ ಸಾವಿರ.
ಹಾಂ ಅಣ್ಣ ಇದು ಫೀಮೇಲ್ ಅಣ್ಣ, ಹೆಣ್ಣು ಪ್ಯೂರ್ ಮರಿ ಅಣ್ಣ.
ಇದು ಯಾವುದಿದು? ಎಣ್ಣೆ ಇದು ಫೀಮೇಲು.
ನೋಡೋಣ ಬಿಡ,
ಸೊ ನಾಲ್ಕೇ ಬೆರಳು ಉದ್ದ ಐತೆ ಕಾಲು.
ಇಷ್ಟೇ ಅಣ್ಣ ಇರೋದು
ಸೊ ಇದು ಏನು ಬೆಲೆ ಇದು?
ಅಣ್ಣ. ಇದು ಇದು ಹದಿನಾಲ್ಕುವರೆ ಹೇಳ್ತಾನೆ
ಹದಿನಾಲ್ಕೂವರೆ. ಅಂದರೆ ಇದು ಆಲ್ರೆಡಿ ಒಂದು ಮೂರು ನಾಲ್ಕು ತಿಂಗಳು ಐತಾ?
ಅಣ್ಣ. ಐದು ತಿಂಗಳು ಮರಿ ಅಣ್ಣ ಇದು.
ಐದು ತಿಂಗಳು.
ಹಾಂ ಅಣ್ಣ ಇವು ಇವು ಪ್ಯೂರ್ ಮರಿನೇ.
ಇವು
ಇವು ಒಂದು ಸ್ವಲ್ಪ ವಾಶ್ ಆಗಿಲ್ಲ ಕ್ಲೀನಾಗಿ
ಹಾಂ ಕೇಳಿಸ್ಲಿಲ್ಲ.
ಅಣ್ಣ. ಇವು ಒಂದು ಸ್ವಲ್ಪ ವಾಶ್ ಆಗಿಲ್ಲ, ಇವು ಪ್ಯೂರ್ ಮರಿನೇ.
ಪ್ಯೂರ್ ಮರಿ.
ನೋಡಿ ನಾಲ್ಕೇ ಬೆಡ್ಡು ಎಲ್ಲ ಮರಿನೂ ನೋಡಿ ಬಿಡ ನೋಡಿ
ಅಂದರೆ ಇವೇನು ಒಂದೊಂದು ಸಿಂಗಲ್ ಏನಾಗುತ್ತೆ ಇದು?
ಅಣ್ಣ. ಇವು ಸಿಂಗಲ್ ಹದಿನೈದು ಸಾವಿರದಲ್ಲಿ ಕೊಡ್ತೀನಿ, ಹದಿನೈದು ಸಾವಿರದಲ್ಲಿ ಅಣ್ಣ.
ಹದಿನೈದು ಸಾವಿರ ಸಿಂಗಲ್ಲು.
ವಾಶ್ ಮಾಡಿಲ್ಲ, ಅದಕ್ಕೆ ಕ್ಲೀನಾಗಿ ಕಾಣ್ತಿಲ್ಲ. ವಾಶ್ ಮಾಡಿದ್ರೆ ಇವು ಸೂಪರ್ ಮರಿನೇ.
ಅಲ್ಲ, ಅವು ಸ್ವಲ್ಪ ಗಲೀಜಾಗಿರೋದ್ರಿಂದ ಸರಿಯಾಗಿ ಕಾಣ್ತಿಲ್ಲ. ಸೊ ಇವು ತಲೆ ಹದಿನೈದು, ಅಂದರೆ ಒಂದೊಂದಕ್ಕೆ ಹದಿನೈದು ಸಾವಿರ.
ಹದಿನೈದು
ಅಂದರೆ ಇವೆಲ್ಲ ಒಂದು ಐದೈದು ತಿಂಗಳು ಮರಿನಾ?
ಅಣ್ಣ. ಐದು ತಿಂಗಳು ಮೇಲಾಗೋಣ, ಆರು ತಿಂಗಳು ಗಂಟೆ ಅಣ್ಣ.
ಐದು ತಿಂಗಳು ಆರು ತಿಂಗಳು ಆಗವೆ.
ಇನ್ನೊಂದು ಮೂರು ಮೂರು ತಿಂಗಳು ಫಲ ಹಿಡಿತವಣ.
ಅಂದರೆ ಇನ್ನು ಇನ್ನು ಮೂರು ನಾಲ್ಕು ತಿಂಗಳಿಗೆಲ್ಲ ಫಲ ತಗೊಳ್ತವೆ.
ಹಾಂ
ಲಿಖಿತ್, ನಿನ್ನ ಹತ್ರ ಈಗ ಮರಿಗಳು ಅಷ್ಟೇನ ಸಿಗೋದು ಅಥವಾ ಟಗರುನು ಸಿಗ್ತಾವ?
ಹಾಂ ಗಪ್ಟ್ಯಾಗ್ರು ಎಲ್ಲ ಸಿಗ್ತಾವಣ.
ಎಲ್ಲ ಸಿಗುತ್ತೆ. ಇದು ಕಪ್ನಿ ಕುರಿಗೆ ಬರುತ್ತೆ ಅನ್ಸ್ತಲ್ಲ, ಇದ್ರ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಕಪ್ನಿ ಕುರಿ ಇದು.
ಹೌದು ಅಣ್ಣ. ಇದು ಅಣ್ಣ ಹಿಂಗಿರ್ಬೇಕು ಮೊಗ ಮೊಖ ಈ ಥರ ಇರ್ಬೇಕು.
ಅಂದರೆ ಕಪ್ನಿ ಕುರಿಗೆ ಈ ಥರ ಬ್ರೌನ್ ಬರುತ್ತಲ್ಲ, ಕಪ್ನಿ ಕುರಿಗೆ ಬರಲೇಬೇಕದು.
ಕುಕ್ಕು ಆ ಬ್ರೌನ್ ಬಂದೇ ಬರುತ್ತೆ ಅಣ್ಣ. ಅಣ್ಣ ವೈಟ್ ಪ್ಲಸ್ ಇದ್ರೆ ಮಾತ್ರ ಅಲ್ಲ ಅಣ್ಣ ಪ್ಯೂರ್ ಮರಿ
ಅಂದರೆ ಬ್ರೌನ್ ಇರಲೇಬೇಕು.
ಅಣ್ಣ. ಬ್ರೌನ್ ಪ್ಯಾಚಸ್ ಇರಲೇಬೇಕು ಅಣ್ಣ,
ಅಲ್ಲ, ಕಪ್ನಿ ಕುರಿ ಅಂದರೆ ಬ್ರೌನ್ ಬಂದೇ ಬರುತ್ತೆ ಅಂತಾರೆ ಹಳೇ ಹಳಬ್ರು ಹೇಳೋದದು.
ಬಂದೇ ಬರುತ್ತೆ ಅಣ್ಣ.
ಸೊ ಒಳ್ಳೆ ತಾಳಿರುವಂಥ ಮರಿ.
ಎಲ್ಲ ತಾಳಿರೋ ಮರಿ ಅಣ್ಣ, ಎಲ್ಲ ಒಳ್ಳೆ ತಾಳಿನವಣ. ಬುಡ ನೋಡೋಣ ಈಗಲೇ ಹೆಂಗಿದಾವೆ, ಇನ್ನೂ ಬತ್ತವಣ. ವಾಸಿ ಈ ವಾಶ್ ಆಗಿದ್ರೆ ಇನ್ನೂ ಕ್ಲೀನಾಗಿ ಕಾಣುವಣ, ವಾಶ್ ಆಗಿಲ್ಲ
ಅಂದರೆ ಇನ್ನು ತೊಳಿಬೇಕು, ಆಮೇಲೆ ಇನ್ನೂ ಬೆಳೀತಾ ಬೆಳೀತಾ ಬೆಳೆಯುತ್ತಲ್ಲ ಅದು.
ಬೆಳೀತಣ್ಣ. ಆಮೇಲೆ ಒಂದು ಸ್ವಲ್ಪ ಬುಡನೂ ಒಂದು ಸ್ವಲ್ಪ ಕತ್ತರಿಸೋರು ಅವರು,
ಅಂದರೆ ಇದು ಸ್ವಲ್ಪ ಸೋಪ್ ಥರ ಇರೋದನ್ನ ಕತ್ತರಿಸೋರೆ.
ಎಲ್ಲ ಗಂಟಾಗಿರುತ್ತಲ್ಲ ಕತ್ತರಿಸೋರು.
ಈಗ ನಿನ್ನ ಹೆಣ್ಣು ಕುರಿಗಳು ಕೂಡ ಸಿಗುತ್ತಾ?
ಕುರಿ ಸಿಗ್ತವಣ, ಪಾಲಿನ ಕುರಿ.
ನಿಂದು ಕಾಂಟ್ಯಾಕ್ಟ್ ನಂಬರ್ ಹೇಳು.
Nine seven four double zero double nine five four five.
Nine seven four double zero double nine five four five. So ನಿನ್ನ ಹತ್ರ ವಾರ ವಾರ ಎಷ್ಟು ಮರಿ ಇರುತ್ತೆ?
ಅಣ್ಣ ವಾರ ವಾರ ಇಪ್ಪತ್ತು ಮರಿ ಇಪ್ಪತ್ತೈದು ಮರಿ
ಇಪ್ಪತ್ತು ಇಪ್ಪತ್ತೈದು ಮರಿ.
ಆರ್ಡ್ರ್ ಕೊಟ್ಟರೆ ನೂರು ಮರಿ ಗಂಟ್ಲು ಕೊಡ್ತೀವಿ ಅಣ್ಣ.
ಆರ್ಡ್ರ್ ಕೊಡಬೇಕು ಅಂದರೆ ಒಂದು ವಾರ ಮೊದಲು ಹೇಳ್ಬೇಕಾ?
ವಾರ ಮೊದಲೇ ಹೇಳಿದ್ರೆ ಸಾಕು ಅಣ್ಣ, ನೂರು ಮರಿ ಬೇಕಾದ್ರೆ ಕೊಡ್ತೀವಿ ಅಣ್ಣ.
ನೂರು ಮರಿ ಆದ್ರೂ ಕೊಡ್ತೀಯ?
ಯಾವ ರೇಂಜಲ್ಲಿ ಬೇಕಾದ್ರೂ ಕೊಡ್ತೀವಿ,
ಅಂದರೆ ಈಗ ಹತ್ತು ಸಾವಿರ ರೂಪಾಯಿಗೆ ಇರಬೇಕು ಅಂತಾರೆ ಮರಿ,
ಆ ಆ ಥರನೂ ಕೊಡ್ತೀವಿ. ಎಂಟು ಸಾವಿರ ರೂಪಾಯಿ ಬೇಕಾದ್ರೆ ಎಂಟು ಸಾವಿರ ರೂಪಾಯಿ.
ಎಂಟು ಸಾವಿರ ರೂಪಾಯಿ ಕೊಡ್ತೀರ. ಅಂದರೆ ಕ್ವಾಲಿಟಿ ಸ್ವಲ್ಪ ಕಮ್ಮಿ ಇರುತ್ತೆ, ಕ್ವಾಲಿಟಿ ನಾಟಿ ಮರಿ.
ಕ್ವಾಲಿಟಿ ಕಮ್ಮಿ ಇರ್ತಾವಣ್ಣ. ಎಂಟು ಕೆಳಕ್ಕೆ ಎಂಟು ಕೆಳಗೆ ನಾಟಿ ಮರಿ ನಾನು ಎಂಟು ಸಾವಿರಕ್ಕೆ ಬಿಲೋ ನಾಟಿ
ಸೊ ಈಗ ಹತ್ತು ಸಾವಿರ ಹತ್ತು ಸಾವಿರದ ಮೇಲಾದರೆ Bandur Bandur ಕ್ರಾಸ್ ಎಲ್ಲ ಸಿಗುತ್ತೆ.
ಕ್ರಾಸ್ ಸಿಗ್ತಾವಣ್ಣ.
ಸೊ ಪ್ಯೂರ್ Bandur ಅಂದರೆ ಎಷ್ಟಾಗ್ಬೋದು ಅಮೌಂಟು ಒಂದು ಗಂಡು ಮರಿ?
ಅಣ್ಣ ಪ್ಯೂರ್ Bandur ಅಂದರೆ ಒಂದು ಗಂಟೆ ಅಂದರೆ ಇಪ್ಪತ್ತು ಸಾವಿರ ಅಣ್ಣ.
ಇಪ್ಪತ್ತು ಸಾವಿರ. ಸೊ ಈಗ ಸ್ವಲ್ಪ ಹದಿನೆಂಟು ಸಾವಿರದ ಮೇಲೆ.
ಹದಿನೈದು ಹದಿನ ಹದಿನೆಂಟು ಸಾವಿರ ಮೇಲೆ ಅಣ್ಣ.
ಈಗ ಕ್ರಾಸ್ ಆದರೆ
ಕ್ರಾಸ್ ಆದರೆ ಅಣ್ಣ ಅಣ್ಣ ಏಯ್ಟಿ ಪರ್ಸೆಂಟು ನೈಂಟಿ ಪರ್ಸೆಂಟ್ ಆದರೆ ಹನ್ನೆರಡು ಸಾವಿರದ ಮೇಲೆ.
ಏಯ್ಟಿ ಪರ್ಸೆಂಟ್ ಬಂದರೆ ಅದು
ಏಯ್ಟಿ ಪರ್ಸೆಂಟ್ ಬಂದರೆ ಹತ್ತು ಸಾವಿರದ ಮೇಲೆ ಅಣ್ಣ.
ಹತ್ತು ಸಾವಿರದ ಮೇಲೆ
ನೈಂಟಿ ಫೈವ್ ಪರ್ಸೆಂಟ್ ಮೇಲೆ ಬರಬೇಕು ಅಂದರೆ ಹದಿನಾಲ್ಕು ಸಾವಿರ.
ಆ ಥರ ಆಗುತ್ತೆ. ಅಂದರೆ ಕ್ವಾಲಿಟಿ ಮೇಲೆ ಡಿಪೆಂಡ್.
ಸ್ವಲ್ಪ ಸೈಡಿಗೆ ಬಾ, ಮರಿ ಎಲ್ಲ ತೋರಿಸ್ತೀನಿ. ಸರಿ ಬಾ ಸರ್. ನೋಡಿ ಸ್ನೇಹಿತರೆ, ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ಹೇಳಿದ್ದಾರೆ. ಸೊ ನೋಡ್ಬೋದು, ಈ ಮರಿಗಳು ಎಲ್ಲ ಒಳ್ಳೆ ಜಾತಿಲಿದ್ದಾವೆ. ಸೊ ಈ ಹುಡುಗನ ಹತ್ರ ನಾನು ಕೂಡ ಮರಿ ತಗೊಂಡಿದ್ದೀನಿ, ಹಾಗೆ ಬೇರೆಯವ್ರಿಗೆ ಕೂಡ ಕೊಡ್ಸಿದ್ದೀವಿ. ತುಂಬ ಒಳ್ಳೆ ರೀಸನಬಲ್ ಪ್ರೈಸಲ್ಲಿ ಕೊಡ್ತಾನೆ. ಬೇರೆಯವ್ರ ಥರ ಇಪ್ಪತ್ತೈದು ಸಾವಿರ ನಲವತ್ತು ಸಾವಿರ ಹಂಗೆಲ್ಲ ಹೇಳಲ್ಲ. ಇದೇ ಹೆಣ್ಣು ಮರಿಗಳಿಗೆ ಬೇರೆಯವ್ರ ಹತ್ರ ನೋಡ್ಬೋದು ನೀವು ಬೇಕಿದ್ರೆ ನಲ್ವತ್ತು ಸಾವಿರ ಐವತ್ತು ಸಾವಿರ ಹೇಳ್ತಾರೆ ಒಂದೊಂದು ಮರಿಗೆ. ಸೊ ಇವನ ಹತ್ರ ಆ ಥರ ಎಲ್ಲ ಏನಿಲ್ಲ, ತುಂಬ ಒಳ್ಳೆ ಮರಿಗಳು ಕೊಡ್ತಾನೆ. ನೋಡ್ಬೋದು, ಇವೆಲ್ಲ ಒಳ್ಳೆ ಜಾತಿ ಮರಿಗಳು. ಸೊ ನೋಡ್ಬೋದು, ಈ ಕೊನೆಯಲ್ಲಿರುವಂಥದ್ದಂತೂ ಇನ್ನೂ ಒಳ್ಳೆ ಜಾತಿ ಮರಿ ಅದು. ನೋಡ್ಬೋದು, ಈಗ ಒಂದು ಎರಡು ತಿಂಗಳ ಮೇಲೆ ಒಂದು ಹದಿನೈದು ಇಪ್ಪತ್ತು ದಿನ ಆಗಿರ್ಬೋದು. ಅದೇ ಎರಡೂವರೆ ತಿಂಗಳ ಮೇಲೆ ಆಗೈತೆ ಅಷ್ಟೇ.
ಹೆಂಗಿದ್ದ ಬುಡ ಹೆಂಗಿದ್ದ ಹಾಂ ಹೆಣ್ಮರಿ ಬುಡ ಹೆಂಗೈತೆ ನೋಡಿ ಬುಡ.
ಇದು ಹೆಣ್ಮರಿ, ಇದು ಇದು ಕಿವಿ ಕಟ್ ಮಾಡಲ್ವ ಇದು? ಅದು ಕಿವಿ ಕಟ್ ಮಾಡಿಲ್ವಲ್ಲ ಅದು?
ಅಣ್ಣ ಕಿವಿ ಇಲ್ಲಿ ಇನ್ನೂ ನಿಧಾನ ಕಟ್ ಮಾಡುವ ಅಂದ್ಬಿಟ್ಟು ಬಿಟ್ಟಿದ್ವಿ ಅಣ್ಣ.
ಅಂದರೆ ಅದು ಕಟ್ ಮಾಡಬೋದು ಬೇಕಿದ್ರೆ.
ಬೇಕಾದ್ರೆ ಮಾಡ್ಬೋದು, ಬೇಡದವ್ರು ಇಲ್ಲ ಅಣ್ಣ. ನಮ್ಮ ಮುಸ್ಲಿಮ್ಸು ಕಿವಿ ಕಟ್ ಮಾಡಿದವ್ರು ಬೇಕು ಅಂತಾರೆ, ಹಾಗೆ ಬಿಟ್ಟಿದ್ದೀವಿ.
ಓ, ಅದಕ್ಕೆ ಅದನ್ನ ಹಾಗೆ ಬಿಟ್ಟಿದ್ದೀರ ಅದು.
ಅವು ಅವು ಪ್ಯೂರ್ ಮಾಡಿ ಅಣ್ಣ, ಪೂರಾ ಪ್ಯೂರು.
ಅವು ಪ್ಯೂರು. ಸೊ ಎಲ್ಲ ಕಪ್ನಿ ಕುರಿಗೆ ಬರ್ತವೆ ಇವೆರಡು.
ಅವು ಊಟ
ಕಪ್ನಿ ಕುರಿಗೆ ಬರ್ತವೆ ಫಸ್ಟ್ ಎರಡು.
ಅಣ್ಣ ಇವೆರಡು ಕಪ್ನಿ ಕುರಿ, ಅದು ಹುಚ್ಚು ಕುರಿ, ಇದು ಸಿರಿ ಕುರಿ.
ಅದು ಇದು ಸಿರಿ ಕುರಿ.
ಸಿರಿ ಕುರಿ ಯಾವತ್ತು ಒಂಚೂರು ಒಂದು ಸ್ವಲ್ಪ ಹೈಟ್ ಹೊಡಿತಣ್ಣ,
ಅದೇ ಸಿರಿ ಕುರಿ ಮತ್ತು ಕಪ್ನಿ ಕುರಿ ಸ್ವಲ್ಪ ಕಾಲು ಸಣ್ಣ ಬರ್ತಾವಲ್ವ, ಅಂದರೆ ಅತಿ ದಪ್ಪ ಬರಲ್ಲ.
ಕಾಲು ಸಣ್ಣ ಅಣ್ಣ. ನೋಡೋಣ ಇದು ಹೆಂಗಿದ್ದಣ್ಣ ಬುಡ.
ಸೊ ಒಟ್ನಲ್ಲಿ ಪ್ಯೂರೇನೆ, ಬಟ್ ಸ್ವಲ್ಪ ಕಾಲು ಸಣ್ಣ ಬರುತ್ತೆ ಅವಕ್ಕೆ
ಪ್ಯೂರ್ ಇನ್ನೂ ಬರ್ತದಣ್ಣ, ಬೆಳೀತಾ ಬೆಳೀತಾ ಬುಡ ಬರ್ತದೆ.
ಬೆಳೀತಾ ಬೆಳೀತಾ.
ಹಾಂ ರೈಟೆ
ನೋಡಿ ಸ್ನೇಹಿತರೆ, ಯಾರಾದರೂ ಬೇಕು ಅನ್ನೋರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಮ ಆರ್ಡ್ರ್ ಕೊಟ್ಟರೆ ಇನ್ನೂ ಜಾಸ್ತಿ ಸಿಗುತ್ತೆ, ಐವತ್ತು ಮರಿ ನೂರು ಮರಿ ಗಂಟ ಸಿಗುತ್ತೆ. ಬಟ್ ನೀವು ಒಂದು ವಾರ ಅಥವಾ ಹತ್ತು ದಿನ ಮೊದಲೇ ಆರ್ಡ್ರ್ ಕೊಡಬೇಕು. ಸೊ ಆರ್ಡ್ರ್ ಕೊಟ್ಟರೆ ಅವರು ನಿಮಗೆ ಮರಿಗಳನ್ನ ಫೋಟೋ ಕಳಿಸ್ತಾರೆ, ಹೋಗಿ ನೋಡಿ ತಗೊಳ್ಬೋದು. ಇಲ್ಲೇ ಕಿರ್ಗಾವಲಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ಅಷ್ಟೇ.
ಅಣ್ಣ, ಈ ಕ್ವಾಲಿಟಿಲಿ ಬೇಕು ಅಂತ ಹೇಳಿದ್ರೆ ಆ ಕ್ವಾಲಿಟಿಲಿ ರೆಡಿ ಮಾಡ್ತೀವಿ ಅಣ್ಣ.
ಅಂದರೆ ಈಗ ಯಾವ ಕ್ವಾಲಿಟಿ ಬೇಕು ಅಂತಾರೆ ಆ ಕ್ವಾಲಿಟಿಲಿ ಕೊಡಿಸ್ತೀರ. ಸೊ ಈಗ ಬಿತ್ತನೆ ಟಗರು ಬೇಕು ಅಂದರೂ ಕೊಡಿಸ್ತೀರ?
ಹೌದು ಅಣ್ಣ. ಅಣ್ಣ ಅದು ಬಿತ್ತನೆಗೆ ಐತೆ ಅಣ್ಣ.
ಅಲ್ಲ, ಅದಾಗುತ್ತೆ. ಬಟ್ ಇನ್ನು ಅದು ಈಗ ಒಂದು ಎರಡೂವರೆ ತಿಂಗಳಾಗಿರೋದ್ರಿಂದ ಇನ್ನೂ ಒಂದು ಹತ್ತು ತಿಂಗಳು ಕಾಯಬೇಕು ಅನ್ಸುತ್ತಲ್ಲ.
ಹೌದು ಅಣ್ಣ. ನೋಡಿ ಅಣ್ಣ ಹಿಂಗೆ ಬಿಡ್ರಿ.